ನನಗೊಂದು ಕಾಲ ಬರಲಿ, ಒಂದು ರಾತ್ರಿಯ ಕತ್ತಲೋಳು ನಿನ್ನ ಬೆತ್ತಲೆಯಾಗಿ ಮಾಡಿ ಮುಚ್ಚಿಡಲೇಬೇಕು ತ್ಯಾಗರಾಜ. ಯದಾ ಯದಾ ಧರ್ಮಸ್ಯ ಭವತಿ ಮೇ ಸದಾ. ಅಭಿದಾನಂ ಧರ್ಮಸ್ಯ.
ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ. ವಿನಾಶಾಯ ಸಾಧೂನಾಂ ಸಂಭವಾಮಿ ಯುಗೇ ಯುಗೇ. ಏನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಅಂತ ಸಂಶಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನಂದ್ರೆ, ಸಮಾಜದಲ್ಲಿ ಅನ್ಯಾಯ, ಅಕ್ರಮ, ಅಟ್ಟಹಾಸ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ದೇವರು ಯಾವುದೋ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನೆ ಅಂತ. ಇದು ಕಲಿಯುಗ. ತಲೆ ಹಿಡಿಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ. ಹಂಗಂದ ಮೇಲೆ ದೇವರು ಹುಟ್ಟಿ ಬರೋದಂದ್ರೇನು? ನಮ್ಮಂತ ಕಾಳಧನಿಕರನ್ನು ಮಟ್ಟ ಹಾಕೋದಂದ್ರೇನು? ರಾಜಕಾರಣವೆಂಬ ಸಮೀಕರಣವನ್ನು ಹರಿದು ರಸ ಮಾಡಿ ಕುಡಿದ ರಾಜ, ಇಡೀ ಈ ಜಿಲ್ಲೆಗೆ ನಾನೇ ಮಹಾರಾಜ. ಶಿವಪ್ಪನ ನಾಲ್ಕು ಜನ ಹೆಣ್ಣು ಮಕ್ಕಳನ್ನು ಚಿತ್ರ ವಿಚಿತ್ರವಾಗಿ ಕೊಂದ ಕ್ರೂರಿ ಕಟುಕ. ಕರೆದರೂ ಕಾಮದಾಸೆ ಪೂರೈಸದ ಆ ಬಡ ಶಿವಪ್ಪನ ಮಗಳ ಶಾರದ ಪಾಲಿಗೆ ನಾನೇ ನಾರದ. ಮುಂದಿನ ದಿನಗಳಲ್ಲಿ ಶಾರದಾ ಪ್ರಕಾಶ್ ಮಧ್ಯೆ ಜಗಳ ತಂದಿಟ್ಟ ಕಲಿ ಕಲಿ ಕಲಿಯುಗದ ನಾರದ. ಹಾಲಿ ಅಬಕಾರಿ ಸಚಿವ ಶಂಕರ್ ಪಟೇಲನ ಆಪ್ತ ಮಿತ್ರ. ಇಡೀ ಜಿಲ್ಲೆಗೆ ಚಕ್ರಾಧಿಪತಿಯಾಗಿ ಮೆರೆಯುವ ರಾಜ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಈ ತ್ಯಾಗರಾಜ. ಅಕ್ರಮ ಆಸ್ತಿ, ಅಕ್ರಮ ವ್ಯವಹಾರ ಎಂದು ನನ್ನ ವೈಯಕ್ತಿಕ ವ್ಯವಹಾರವನ್ನು ಬಯಲಿಗೆ ತಂದ ಆ ಪ್ರೆಸ್ ರಿಪೋರ್ಟರ್ ಪ್ರಕಾಶ್ ನನ್ನ ಮುಂದಿನ ಗುರಿ. ಆ ಪ್ರಕಾಶನನ್ನು ಕೆಳಗುರುಳಿಸುವುದಕ್ಕೆ ಹುಡುಕಲೇಬೇಕು ಒಂದು ಒಳ್ಳೆಯ ದಾರಿ. ಸಿಪಾಯಿ, ಸಿಪಾಯಿ!
ಅಪ್ಪ.
ಏಕೆ ಸಿಪಾಯಿ, ಇಂದು ನಡೆದ ವಿಷಯ ನಿಮಗೆ ತಿಳಿದಿಲ್ಲವೇ ಹೇಗೆ?
ಅಂತ ವಿಷಯ ಏನ್ ನಡೆದಿದೆ ದಣಿ?
ನನ್ನ ರಾಜಕಾರಣ ಅರಮನೆಗೆ ಬೆಂಕಿ, ಬೆಂಕಿ ಹತ್ತಿದೆ ಸಿಪಾಯಿ, ಬೆಂಕಿ ಹತ್ತಿದೆ.
ಅಲ್ರಿ ದಣರ, ರಾಜಕಾರಣ ಎಂಬ ಅರಮನೆಗೆ ಬೆಂಕಿ ಹಚ್ಚುವ ಶಕ್ತಿ ಅದು ಯಾವನಿಗೆ ಐತಿ ದಣಿ?
ಶಕ್ತಿ? ಕೆಲವೊಮ್ಮೆ ಶಕ್ತಿ ಇಲ್ಲದಿದ್ದರೂ ಯುಕ್ತಿ ಯುಕ್ತಿ ಉಪಯೋಗಿಸಿ ಕತ್ತಿ ಹಾಕುವ ವ್ಯಕ್ತಿಗಳೇ ಹೆಚ್ಚು ಇಂದಿನ ಕಲಿಕಾಲದ. ಕಾಲದುದ್ದಕ್ಕೂ ಸಿಪಾಯಿ, ಕಾಲದುದ್ದಕ್ಕೂ.
ಅದೇನ್ ದೊಡ್ಡ ವಿಷಯ ಬಿಡಿ ದಣಿ ನಿಮಗಿದು.
ತಗೋ ಸಿಪಾಯಿ, ಈ ದಿನದ ಪೇಪರ್ ನೋಡು.
ಏನ್ ದಣಿ, ಪ್ರಕಾಶ್ಗೆ ಇಷ್ಟೊಂದು ಸೊಕ್ಕು ಬಂದಿತ್ತೆ?
<laughs> ಸೊಕ್ಕು ಬಂದಿತೇ ಅಲ್ಲ ಸಿಪಾಯಿ, ಈಗಾಗಲೇ ಬಂದಿದೆ. ಆ ಗರ್ಭ ಶ್ರೀಮಂತ ರಾಜಕೀಯ ಧೀಮಂತ ನಾಯಕ ಈ ಕಲಿಯುಗದ ತ್ಯಾಗರಾಜನನ್ನು ಕೆರಳಿಸಿದವನನ್ನು ಕೆಳಗುರುಳಿಸಲೇಬೇಕು ಸಿಪಾಯಿ, ಕೆಳಗುರುಳಿಸಲೇಬೇಕು.
ಅದೇನ್ ದೊಡ್ಡ ವಿಷಯ ಬಿಡಿ ದಣಿ ನಿಮಗಿದ.
ಚಿಕ್ಕ ವಿಷಯಗಳೇ ದೊಡ್ಡ ವಿಷಯಗಳಾಗಿವೆ ಸಿಪಾಯಿ. ನಮಗಿರುವುದು ಸಣ್ಣ ವೈರಿಯಾದರೂ ಬುಡ ಬುಡ ಸಮೇತ ಕಿತ್ತು ಹಾಕುವ ಯೋಚನೆ ಮಾಡು ಸಿಪಾಯಿ, ಬುಡ ಸಮೇತ ಕಿತ್ತು ಹಾಕುವ ಯೋಚನೆ ಮಾಡು.
ಅದಕ್ಕೆ ಯಾಕೆ ಅವಸರ ಮಾಡಕತ್ತೀರಿ ದಣ್ಯಾರ? ನಾನಿರುವಾಗ ನಿಮಗೆ ಬಂದ ಭಯವೇನ್ರಿ ಅಪ್ಪ? ಈ ಕಡೆ ಶಾರದಾಳನ್ನು ಕೊಲೆ ಮಾಡಿ ಆ ಕಡೆ ಪ್ರಕಾಶ್ ಮೇಲೆ ತಂದಿಟ್ಟಾರ ಮುಗೀತ್ ನೋಡ್ರಿ ಪ್ರಕಾಶ್ ಜೀವನದ ಕತೆ.
ಎಸ್ ಸಿಪಾಯಿ, ಎಸ್. ರೋಗಿ ಬಯಸಿದ್ದು ಹಾಲನ್ನ, ವೈದ್ಯ ಹೇಳಿದ್ದು ಹಾಲನ್ನ. ಬಹು ದಿನಗಳ ನನ್ನ ಆಸೆಯನ್ನು ಪೂರೈಸಿದ ಆ ಶಿವಪ್ಪನ ಮಗಳ ಶಾರದಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಆ ಪ್ರೆಸ್ ರಿಪೋರ್ಟರ್ ಪ್ರಕಾಶ್ ಮೇಲೆ ತಂದಿಟ್ಟರೆ ಮುಂದೆ ನಮಗಿಲ್ಲ ತೊಂದರೆ.
ಅಲ್ರಿ ದಣ್ಯಾರ, ಇದು ನೋಡ್ರಿ ಸರಿಯಾದ ದಾರಿ ಅಲ್ಲ. ಆ ನನ್ನ ಮಗ ಪ್ರಕಾಶ ನಾಲ್ಕಕ್ಷರ ಕಲಿತೀನಿ ಬಾರ ಅಂತ ನಿಮ್ಮಂತ ಪ್ರಭಾವಿ ಜಿಲ್ಲಾಧ್ಯಕ್ಷರನ್ನ ಕೆಣಕಿದರೆ ಉಳಿದ ನಾನ ಮಗ.
ಆಯ್ತು ಸಿಪಾಯಿ, ನೀನಿನ್ನು ಹೋಗಿ ಬಾ, ಮುಂದಿನ ಕೆಲಸ ನಾನು ನೋಡಿಕೊಳ್ಳುತ್ತೇನೆ.
ಆಯ್ತು ದಣ್ಯ, ನಾ ಇನ್ನ ಹೋಗಿ ಬರ್ತೇನೆ. ಅಂಬುಜ ದಣ್ಯಾರ, ಇವತ್ತು ಜಲ್ದಿ ನಾನು ಕೈ ಬಿಟ್ಟಾರ ಬಾಗಿಲು ತೆಗಿ ಬೇ ಯವ್ವ.
ನಿಮ್ಮ ಪಾಲಿಗೆ ನಾನೇ ನಾರದ. ಸರಸಕ್ಕೆ ಸಹಕರಿಸದೆ ದೂರ ಸರಿದ ಸೊಕ್ಕಿನ ಎಣ್ಣೆ ಒಪ್ಪಿದೆ ಆ ನಿನ್ನ ಬಂಡ ಧೈರ್ಯದ ಮೊಂಡತನಕ್ಕೆ. ಈ ರಸಿಕನ ತೋಳನ್ನು ಅಪ್ಪಿ ತೀರಿಸಿಕೊಳ್ಳಬಹುದಿತ್ತು.
ಈ ನಿನ್ನ ಸುಂದರ ದೇಹದ ದಾಹವನ್ನು. ಆದರೂ ಪರವಾಗಿಲ್ಲ ಶಾರದಾ, ನಿನ್ನನ್ನು ಅನುಭವಿಸುವ ಅದೃಷ್ಟ ಬಂದೇ ಬರುತ್ತದೆ. ಇರಲಿ ಶಾರದಾ, ಇರಲಿ. ನನಗೊಂದು ಕಾಲ ಬರಲಿ, ಒಂದು ರಾತ್ರಿಯ ಕತ್ತಲೋಳು ನಿನ್ನ ಬೆತ್ತಲೆಯಾಗಿ ಮಾಡಿ ಮುತ್ತಿಡಲೇಬೇಕು. ನಿನ್ನ ಬೆತ್ತಲೆಯಾಗಿ ಮಾಡಿ ಮುತ್ತಿಡಲೇಬೇಕು.